ನನ್ನ
ಕೆಲವು
ಕೂತ್ಕೊಳ್ಳಿ, ಹೇಳೋಕ್ಕಾಗಲ್ಲ ಅನ್ಬೇಡ.
ಒಂದ್ಸಲ ಒಟ್ಟಿಗೆ ವೋಟ್ ಮಾಡಿದ್ವಿ, ಒಟ್ಟಿಗೆ ವೋಟ್.
ಇರ್ಲಿ ಇರ್ಲಿ, ಒಂದ್ ನಿಮಿಷ ಇರ್ಲಿ. ಅವರು ಇವರು ಫ್ಯಾಮಿಲಿ ಅವರು, ಅದೇ ಅವರು ಅವ್ರಿಗೆ ಫ್ಯಾಮಿಲಿಗೆಲ್ಲ ಮಾಡ್ಲಿಕ್ಕಿಲ್ಲ.
ಸ್ಟೋರ್ ನಂಬರ್ ನೂರ ಆರುನೂರ ಐವತ್ತೈದು. ಆರುನೂರ ಐವತ್ತೈದು.
Aadhaar number four eight seven nine.
Sir ಹೇಳಿ ಸರ್. ಸರ್, ಫೋಟೋ ತಗೊಳ್ತಿದ್ದೇನೆ, ಒಂದು ನಿಮಿಷ ಮಾಡ್ತೇನೆ.
ಶಾಂತ ನೂರ ನಲವತ್ತಾರು, ನೂರ ನಲವತ್ತಾರು ಶಾಂತ ನಂಬರ್.
ಭಾರತೀಯ ಜನತಾ ಪಕ್ಷದ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಎಂಟು ವಿಧಾನಸಭಾ ಕ್ಷೇತ್ರಗಳ ತಿರುಗಾಟ ಮಾಡಿದ ಹಿನ್ನೆಲೆಯಲ್ಲಿ ಇವತ್ತು ಮತದಾನ ಆಗ್ತಾಯಿದೆ. ನಾನು ನನ್ನ ಕೋಟತಟ್ಟು ಗ್ರಾಮ ಪಂಚಾಯತಿನ ಪ್ರಥಮ ಬೂತ್ನಲ್ಲಿ ಇವತ್ತು ಮತಗಟ್ಟೆ ಮತಗಟ್ಟೆಯಲ್ಲಿ ನಾನು ನಾನು ನನ್ನ ಕುಟುಂಬದವರು ಮತದಾನ ಮಾಡಿದ್ದೇವೆ. ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಮತ್ತು ನಮ್ಮ ವಾರ್ಡ್ನಲ್ಲಿ ಕಂಡಿರುವಂಥ ಅನುಭವಗಳು, ಉತ್ಸಾಹದಲ್ಲಿ ಜನ ಆಸಕ್ತರಾಗಿ ಸ್ವಯಂ ಪ್ರೇರಿತರಾಗಿ ಬಂದು ಮತ ಹಾಕುವಂಥ ವ್ಯವಸ್ಥೆಗಳು, ರಾಷ್ಟ್ರಕ್ಕಾಗಿ, ರಾಷ್ಟ್ರದ ಭದ್ರತೆಗಾಗಿ, ರಾಷ್ಟ್ರದ ಐಕ್ಯತೆಗಾಗಿ, ರಾಷ್ಟ್ರದಲ್ಲಿ ಶಾಂತಿ ನೆಮ್ಮದಿಗಾಗಿ ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಮಾಡೋಕ್ಕೆಂಬಂಥ ಹಂಬಲ ಜೊತೆಯಲ್ಲೇ ಬಿ ಜೆ ಪಿ ಅಭ್ಯರ್ಥಿಯಾದ ನಾನು ಸಚಿವನಾಗಿ, ಶಾಸಕನಾಗಿ, ವಿಪಕ್ಷದ ನಾಯಕಿ ಮಾಡಿ ಮಾಡಿರುವಂಥ ಕೆಲಸಗಳು ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ನಿಶ್ಚಯವಾದಂಥ ಗೆಲುವು ನನ್ನದಾಗುತ್ತೆ, ಬಿ ಜೆ ಪಿ ಗೆಲ್ಲುತ್ತೆ, ಮತ್ತೆ ಪ್ರಧಾನಿ ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗ್ತಾರೆ ಅನ್ನುವಂಥ ಆಶಯಗಳನ್ನು ನಾನು ಹೊಂದಿದ್ದೇನೆ.